Hi guys, welcome back to Bindu YouTube channel. Hi guys, good morning. ನಾನಿವತ್ತು ಎಲ್ಲಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಿದೆಯಲ್ವಾ? ನಿನ್ನೆ ವಿಡಿಯೋ ನೋಡಿದ್ರೆ ಖಂಡಿತ ಗೊತ್ತಾಗಿರುತ್ತೆ. ನಾನಿವತ್ತು ನಮ್ಮನೆ, ನಮ್ಮೂರು, ನಮ್ಮಮ್ಮನೂರಿಗೆ ಬಂದಿದ್ದೆ. ನಿನ್ನೆ ಬರೋಷ್ಟೊತ್ತಿಗೆ ನೈಟ್ 8 ಗಂಟೆ ಆಗ್ಬಿಟ್ಟಿತ್ತು. ಹಾಗೆ ಊಟ ಮಾಡಿ ಮಲ್ಕೊಂಡ್ವಿ. ಮಲ್ಕೊಂಡು ಏಳಷ್ಟೊತ್ತಿಗೆ ನಮ್ಮಮ್ಮ ಆಲ್ರೆಡಿ ವಾಕಿಗೆ ಹೋಗ್ಬಿಟ್ಟಿದ್ದಾರೆ. ನಮ್ಮ ಅಥರ್ವನು ನಮ್ಮ ಮನೆಯವರು ಮಲ್ಕೊಂಡೇ ಇದ್ದಾರೆ. ಬನ್ನಿ ಹೊರಗಡೆ ಹೋಗಿ ನೋಡ್ಕೊ ಬರೋಣ ಒಂದು ರೌಂಡು ಅಂದ್ರೆ ಇಷ್ಟೊಂದು ಬೆಳಕಾಗ್ಬಿಟ್ಟಿದೆ ಬೆಳಗ್ಗೆ ಬೆಳಗ್ಗೆ ಏಳೋದ್ರೊಳಗೇನೆ. ಹಾಗೆ ನಮ್ಮಮ್ಮ ಬೆಳಗ್ಗೆನೆ ಬಾಗ್ಲೆಲ್ಲ ಸಾರಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಆಲ್ಮೋಸ್ಟ್ ಟಿಫಿನ್ ಕೂಡ ಸ್ವಲ್ಪ ರೆಡಿ ಮಾಡಿ ವಾಕಿಂಗ್ ಹೋಗಿದ್ದಾರೆ. ಬನ್ನಿ ನೋಡೋಣ ನಾವು ಏನೇನ್ ಮಾಡಿದ್ದಾರೆ ಅಂತ ಹೇಳಿ. ನೋಡಿ ಇಲ್ಲಿ ಹ್ಯಾಂಗಿಂಗ್ ಪಾಟ್ ಎಷ್ಟು ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ಇದು ಶೋ ಏನೋ ಗಿಡನೇನೋ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಂಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಈ ಹಳ್ಳಿ ವಾತಾವರಣ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅದು ಬೆಳಗ್ಗೆ ಆಗಿರೋದ್ರಿಂದ ಹಕ್ಕಿಗಳು ಸೌಂಡ್ ಬೇರೆ ಮಾಡ್ತಾ ಇದೆ. ನಾನು ರಿಯಲ್ ವಾಯ್ಸ್ನ ಇಟ್ಟಿಲ್ಲ, ನಮ್ಮ ಅಪ್ಪಾಜಿ ಕೂಡ ಮಲ್ಕೊಂಡಿದ್ದಾರೆ. ರಿಯಲ್ ವಾಯ್ಸ್ ಇಡೋದಕ್ಕೆ ಇಲ್ಲೇ ಹತ್ರದಲ್ಲಿ ದೇವಸ್ಥಾನ ಇರೋದ್ರಿಂದ ಸಾಂಗ್ಸ್ ಬರ್ತಾ ಇತ್ತು, ಹಾಗಾಗಿ ರಿಯಲ್ ವಾಯ್ಸ್ನ ಇಡಕ್ಕಾಗಿಲ್ಲ. ಅವರೆಕಾಯಿ ಪಲ್ಯ ನೆನ್ನೆ ಹೇಳಿದ್ನಲ್ವಾ ಸೋಸಿಟ್ಟಿದ್ದೀನಿ ಅಂತ ಹೇಳಿ, ನಮ್ಮಮ್ಮ ಅವರೆಕಾಯಿ ಪಲ್ಯ ರೊಟ್ಟಿ ಮಾಡೋಣ ಅಂತೇಳಿ ಅವರೆಕಾಯಿ ಬೇಯಿಸಿ ಇಟ್ಕೊಂಡಿದ್ದಾರೆ. ಹಾಗೆ ಹಿಂದ್ಗಡೆ ಬನ್ನಿ ನೋಡೋಣ ಹೂವಿನ ಗಿಡಗಳೆಲ್ಲ ಹೇಗೆ ಆಗಿದ್ದಾವೆ. ನಾನು ನೋಡಿಲ್ಲ, ಸುಮಾರು ತಿಂಗಳುಗಳಾಯ್ತು ಊರಿ ಕಡೆ ಬರ್ದೆ. ನಮ್ಮಮ್ಮ ಎಲ್ಲ ಸಣ್ಣ ಸಣ್ಣ ಹೂವಿನ ಗಿಡ ಎಲ್ಲ ತಂದ್ಬಿಟ್ಟು ಈ ತರ ಹಾಕಿ ಇಟ್ಕೊಂಡಿದ್ದಾರೆ. ಚೆನ್ನಾಗಿ ಬಂದ್ರೆ ನೆಡೋಣ ಅಂತ ಹೇಳಿ. ತುಂಬಾ ಚೆನ್ನಾಗಿ ಹೂವು ಬೆಳೀತಾ ಇದೆ. ಇವಾಗ ನೀರ್ ಹಾಕೊಂಡು ನೋಡ್ಕೊಂತಾ ಇದ್ದಾರೆ. ಅಲ್ಲಲ್ಲಲ್ಲ ತೆಂಗಿನಕಾಯಿ ಮರ, ಹಾಗೆ ಅಡಿಕೆ ಮರ, ಇದೇ ಹಳ್ಳಿ ಅಂದ್ರೆ ಗೊತ್ತಲ್ವಾ, ಕನಕಾಂಬರ ಹೂವು, ಹಾಗೆ ದಾಸವಾಳ ಹೂವು, ಅವು ಇವು ಏನೇನೋ ಹಾಕೊಂಡಿದ್ದಾರೆ, ಬಾಳೆಕಾಯಿ ಮರ ಅಂತ ಹೇಳ್ಬಿಟ್ಟು. ಎಲ್ಲ ನೋಡೋಣ ಬನ್ನಿ ಏನೇನ್ ಹಾಕೊಂಡಿದ್ದಾರೆ. ನಾನು ಇವಾಗಷ್ಟೇ ಎದ್ದಿದ್ದೀನಿ, ಇನ್ನು ಯಾರು ಎದ್ದೇ ಇಲ್ಲ ನಮ್ಮನೇಲಿ. ನಮ್ಮಮ್ಮ ಮಾತ್ರ ಎದ್ದು ವಾಕ್ ಹೋಗಿದ್ದಾರೆ. ನಾನು ಎದ್ದು ಬಿಟ್ಟು ಬೆಳಗ್ಗಿನ ಜಾವನೇ ಅಲ್ವಾ ಹೊರಗೆ ಬಂದಿದ್ದೀನಿ. ನಿಜವಾಗ್ಲೂ ಕೂಲ್ ಕೂಲ್ ಆಗಿದೆ ವೆದರು. ಈಗ ಬೆಳಗ್ಗೆ ಎದ್ದಿರೋದ್ರಿಂದ ಚಳಿ ಚಳಿ ಅಲ್ವಾ, ಅದರಲ್ಲೂ ಹಕ್ಕಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಇದೆ. ಈಗ ನೋಡಿ ಬಿಸಿಲು ಬಿಡ್ತಾ ಇದೆ, ಇವಾಗಷ್ಟೇ ಬಿಸಿಲು ಕಂಡು ಬಿಡ್ತಾ ಇದೆ. ಈ ಹೂವಿನ ಗಿಡದ ಮೇಲೆಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ಇದೇನು ಕಾಳುಮೆಣಸಿನಕಾಳು ಗಿಡ ಅನ್ಸುತ್ತೆ. ತುಂಬಾ ವೆರೈಟೀಸ್ ಇದಾವೆ. ತುಂಬಾ ಸುಮಾರು ಜಾಗ ಇರೋದ್ರಿಂದ ಅದು ಇದು ನಮ್ಮಮ್ಮ ಗಿಡ ಹಾಕ್ಬಿಟ್ಟಿದ್ದಾರೆ. ಇದು ಸಣ್ಣ ಗುಲಾಬಿ ಹೂವಿನ ಗಿಡ ಬಿಟ್ಟಿದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಗ್ರೀನ್ ಆಗಿ ಎಲ್ಲ. ಆ ಕಡೆ ಎಲ್ಲ ಹೋಗಕ್ ಆಗಿಲ್ಲ, ಹೋಗಿಲ್ಲ. ಮತ್ತೆ ಬೇರೆ ವಿಡಿಯೋದಲ್ಲಿ ನೋಡೋಣ, ಹೋದ್ರೆ ತೋರಿಸ್ತೀನಿ. ನಮ್ಮಮ್ಮ ಬಂದ್ಬಿಟ್ಟು ಸ್ನಾನ ಮಾಡಿ ಬೆಳಗ್ಗೆ ಡೈಲಿ ಅವರಿಗೆ ದೇವರಿಗೆ ಪೂಜೆ ಮಾಡಿ ದೇವ್ರ ದೀಪ ಹಚ್ಚೋದು ಒಂದು ಅಭ್ಯಾಸ. ದೇವ್ರ ದೀಪ ಹಚ್ಚಿ ಪೂಜೆ ಮಾಡೋದು. ಹಾಗೆ ಪೂಜೆ ಮಾಡಿಬಿಟ್ಟು ಹಾಗೆ ತುಳಸಿ ಕಟ್ಟೆ ಕೂಡ ಅಕ್ಷತೆಗಳೆಲ್ಲ ಹಾಕಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಅದೇ ಟೈಮಿಗೆ ನಮ್ಮ ಅಥರ್ವ ಎದ್ದು ಬಂದ. ಎದ್ದು ಬರ್ತಿದ್ದಂಗೆ ನಮ್ಮಮ್ಮ ಅವ್ನು ನೋಡಿ ಬಿಡೋಕೆ ಆಗಿಲ್ಲ, ಹಾಗೆ ಹಿಡ್ಕೊಂಡು ಮುತ್ಕೊಡ್ತಾ ಇದ್ದಾರೆ. ಬನ್ನಿ ಟಿಫಿನ್ ಮಾಡೋಣ ಅಂತ ಹೇಳಿ ಒಳಗಡೆ ಬಂದ್ರು. ಸೂಪರ್ ಆಗ್ತಾ ಇತ್ತು ಪಲ್ಯ. ನಮ್ಮಮ್ಮ ಮಾಡಿದ ಪಲ್ಯ ಇದು ಸಖತ್ ಟೇಸ್ಟ್ ಆಗಿರ್ತೈತೆ. ಪಲ್ಯ ಜೊತೆ ರೊಟ್ಟಿ ತಿಂತಾ ಇದ್ರೆ.
ರೊಟ್ಟಿ ತಿನ್ನೋಣ ಅನ್ನಿಸ್ತೈತಿ.
ನಿಜವಾಗ್ಲೂ ಹೊಟ್ಟೆ ತುಂಬ್ತಲ್ಲ, ಟೇಸ್ಟ್ ಚೆನ್ನಾಗೈತಲ್ಲ ಅಂತ ಅನ್ಸ್ತಿದೆ. ನಮ್ಮ ಅಥರ್ವ ನೋಡ್ರಿ, ಬೆಳಗ್ಗೆನೆ ಹೇಳ್ತಿದ್ದಂಗೆ ಚಾಟ್ ಬಿಲ್ಲು ಅಂತ ಇಟ್ಕೊಂಡಿದ್ದಾನೆ. ಅವ್ನಿಗೆ ಹೇಗೆ ಗೊತ್ತಾಗುತ್ತೆ ಏನೋ, ಈ ಊರಿಗೆ ಬಂದ ತಕ್ಷಣ ಎಲ್ಲೆಲ್ಲಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಹೈದರಾಬಾದಲ್ಲಿ ಇದ್ರೆ ಈ ಥರ ಚಾಟ್ ಬಿಲ್ ಎಲ್ಲ ಕೇಳಲ್ಲ, ಇಲ್ಲಿ ಕೇಳ್ತಾ ಇದ್ದಾನೆ ಚಾಟ್ ಬಿಲ್ಲು ಅಂತ ಹೇಳ್ಬಿಟ್ಟು. ನಾನು ಚಾಟ್ ಬಿಲ್ಲು ಮಂಕಿನ ಹೊಡಿಬೇಕು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಹಾಗೆ ನಮ್ಮ ಮನೆಯವರು ಅವಾಗಷ್ಟೇ ಎದ್ದಿದ್ರು. ಎದ್ಬಿಟ್ಟು ಲಗೇಜೇನು ಇಳಿಸಿರ್ಲಿಲ್ಲ, ರೈಟ್ ಬಂದಿರೋದ್ರಿಂದ ಕಾರಲ್ಲೆಲ್ಲ ಲಗೇಜ್ ಹಾಗೆ ಬಿಟ್ಟಿದ್ವಿ. ಹಾಗಾಗಿ ಲಗೇಜ್ ಆದ್ರೂ ತಗೊಬರ್ತೀನಿ ಒಳಗಡೆ ಅಂತ ಹೇಳಿ ಅವ್ರು ಲಗೇಜ್ ತಗೊಬರಕ್ ಹೋಗಿದ್ದಾರೆ. ನಮ್ಮ ಮನೆಗೆ ಇನ್ನು ಯಾರು ಬಂದಿಲ್ಲ, ನಮ್ಮ ಅಕ್ಕ ನಮ್ಮ ಅಣ್ಣ ಯಾರು ಬಂದಿಲ್ಲ. ಅವರೆಲ್ಲ ಬರೋದ್ರಲ್ಲೇ ನಾವೇ ಫಸ್ಟ್ ಬಂದಿದ್ವಿ. ಜಾತ್ರೆ ಇರೋದ್ರಿಂದ ನಮ್ಮಮ್ಮ ನಮ್ಮ ಅಪ್ಪಾಜಿ ಇಬ್ಬರೇ ಇದ್ರು ಮನೇಲಿ. ನಾವೇ ಫಸ್ಟ್ ಇಲ್ಲಿಗೆ ಬಂದಿರೋದು. ಇವತ್ತು ನಮ್ಮ ಅಕ್ಕ ಬರ್ತಾಳೆ, ನಾಳೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬರ್ತಾರೆ. ನಮ್ಮ ಅಥರ್ವ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ಒಳಗೆ ತಗೊಂಡು ಹೋಗೋಕ್ಕೆ. ನಮ್ಮಮ್ಮಂಗಂತೂ ಕಾಫಿ ಕುಡಿಲಿಲ್ಲ ಅಂದ್ರೆ ಕೆಲಸ ದಿನನೇ ಸ್ಟಾರ್ಟ್ ಆಗಲ್ಲ. ಹಾಗಾಗಿ ಈಗ ಟೀ ಮಾಡ್ಕೊಂಡು ಕುಡಿತಾ ಇದ್ದಾರೆ, ರೊಟ್ಟಿ ಮಾಡ್ತಾನೆ. ಹಾಗೆ ಇವರು ಬ್ರಷ್ ಮಾಡ್ಕೊಬಿಡೋಣ, ಈಗ ಹೇಗೋ ಟಿಫನ್ ರೆಡಿ ಆಗ್ತಿದೆ ಅಲ್ವಾ ಅಂತೇಳಿ ಇವರು ಬ್ರಷ್ ಮಾಡ್ತಾ ಇದ್ದಾರೆ. ಅವರಿಗೆ ಒಂದೇ ಕಡೆ ನಿಂತ್ಕೊಂಡು ಬ್ರಷ್ ಮಾಡೋ ಅಭ್ಯಾಸ ಎಲ್ಲ, ಹಿಂದೆ ಮುಂದೆ ನೋಡ್ಕೊಂತ ಬ್ರಷ್ ಮಾಡ್ತಾ ಇದ್ದಾರೆ ಇಬ್ರು ಅಪ್ಪ ಮಗ. ಹಾಗೆ ನಮ್ಮಮ್ಮ ರೊಟ್ಟಿ ಮಾಡೋಕ್ಕೆ ಶುರು ಮಾಡಿದ್ರು. ಇನ್ನೇನಿಲ್ಲ, ರೊಟ್ಟಿ ಆಗ್ತಿದ್ದಂಗೆ ಬಿಸಿ ಬಿಸಿ ರೊಟ್ಟಿ ತಿನ್ನೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಒಂದೊಂದೂವರೆ ವರ್ಷ ಆಯಿತು ನಾನು ರೊಟ್ಟಿನೇ ತಿಂದಿರ್ಲಿಲ್ಲ. ನನಗೆ ರೊಟ್ಟಿ ಅಷ್ಟು ಮಾಡಕ್ಕೆ ಬರಲ್ಲ, ನಾನು ಕಡಿಮೆ ಆ ರೊಟ್ಟಿ ಮಾಡೋದೆಲ್ಲ. ನಮ್ಮಮ್ಮನ ಕೈ ರುಚಿ ಅಂದರೆ ಕೇಳಬಾರ್ದು, ಸಖತ್ತಾಗಿರುತ್ತೆ. ಹಾಗೆ ನಮ್ಮ ಇಲ್ಲಿ ಗೊತ್ತಿರೋ ಒಬ್ಬ ಹುಡುಗ ಬೇರೆ ಬಂದಿದ್ದ ನಮ್ಮ ಮನೆಗೆ, ಹಾಗೆ ಮಾತಾಡಿಸ್ತಾ ಇದ್ದ, ಯಾವಾಗ ಬಂದ ಅಕ್ಕ ಅಂತ ಹೇಳಿ ಮಾತಾಡ್ತಾ ಇದ್ದ. ಹಾಗೆ ನಮ್ಮಮ್ಮನ ಜೊತೆ ಮಾತಾಡ್ಕೊಂಡು ಸರಿ ಹೋಗ್ತೀನಿ, ನೀರು ಬಿಟ್ಟಿದಾರ ನೋಡಿ ಅಂತ ಹೇಳಕ್ ಬಂದೆ ಅಂತ ಹೇಳಿ ಹೊರಟ ಅವನು. ಹಾಗೆ ನಾನು ಹಾಲು ಮಾರಕ್ ಬಂದೆ, ಹಾಲು ಕೊಡಕ್ ಬಂದಿದ್ರು, ಹಾಗೆ ಹಾಲು ತಗೊಂಡು ಬಂದೆ ಒಳಗಡೆ. ನಮ್ಮ ಅಥರ್ವಂಗೆ ಹಾಗೆ ಹಾಲು ನಮ್ಮ ಹಾಗೆ ಹಾಲು ಕೊಡಕ್ ಬಂದವರು ಫ್ರೀಯಾಗಿ ಒಂದು ಚಿಪ್ಸ್ ಪ್ಯಾಕೆಟ್ ಕೂಡ ಕೊಟ್ಟು ಹೋದ್ರು. ಹಾಗೆ ನಮ್ಮಮ್ಮ ರೊಟ್ಟಿ ಮಾಡ್ತಾ ಇದಾರೆ, ಬನ್ನಿ ನೋಡೋಣ ಯಾವ ಥರ ರೊಟ್ಟಿ ಮಾಡ್ತಾರೆ. ಕೈ ರೊಟ್ಟಿ ಎಷ್ಟೋ ಜನ ಮಾಡಲ್ಲ, ಸ್ವಲ್ಪ ಜನ ಕಷ್ಟ ಆಗುತ್ತೆ ಕೈ ರೊಟ್ಟಿ ಮಾಡೋಕ್ಕೆ. ನಮ್ಮಮ್ಮರಿಗೆಲ್ಲ ಅಭ್ಯಾಸ, ಅವ್ರು ಸಣ್ಣಕ್ಕಿದ್ದಾಗಿಂದನೂ ಮಾಡಿ ಮಾಡಿ ಅವ್ರಿಗೆ ಅಭ್ಯಾಸ. ಆದರೆ ಇದ್ರಕ್ಕೆ ಇರೋ ಟೇಸ್ಟು ಬೇರೆ ಯಾವ ರೊಟ್ಟಿಗೂ ಬರಲ್ಲ, ಅಷ್ಟೊಂದು ಸಖತ್ತಾಗಿರುತ್ತೆ ಟೇಸ್ಟು. ಇವರಿಬ್ರು ಕುತ್ಕೊಂಡು ಚಿಪ್ಸ್ ತಿಂತ ಕೂತಿದ್ದಾರೆ. ಅವ್ರಿಗೆ ತಿನ್ಸ್ಬೇಕಂತ ಹಿಡ್ಕೊಳಕ್ಕೊಬ್ರು ತಿನ್ಸೋಕೊಬ್ರು ಬೇಕಂತ ಅವನಿಗೆ. ಹಾಗೆ ರೊಟ್ಟಿ ನೋಡಿ ಆಗ್ತಾ ಇದೆ. ರೊಟ್ಟಿ ಆಗ್ತಿದ್ದಂಗೆ ಬಿಸಿ ಬಿಸಿ ತಿಂತಾ ಇದ್ರೆ ಆಹಾ ಅನ್ಸುತ್ತೆ. ಬನ್ನಿ ನೋಡೋಣ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಫಸ್ಟ್ ರೊಟ್ಟಿ ತಿನ್ನೋಣ ಅಂತ ಹೇಳಿ ನಾನು ಕೂಡ ನಮ್ಮ ಮನೆಯವರಿಗೆ ಹಾಕೊಟ್ಬಿಟ್ಟು ನಾನು ತಿನ್ನೋಣ ಅಂತ ಹೇಳಿ ಅವರಿಗೆ ಹಾಕೊಡಕ್ ಬಂದೆ. ರೊಟ್ಟಿ ಹಾಕೊಡ್ತಾ ಇದ್ದೀನಿ. ರೊಟ್ಟಿ ಅವರೆಕಾಯಿ ಪಲ್ಯ, ನಮ್ಮನೆಗೆ ಬೆಳೆದಿರುವಂಥ ಅವರೆಕಾಯಿ ಪಲ್ಯ ಮಾಡಿತ್ತು ನಮ್ಮಮ್ಮ, ಸಖತ್ತಾಗಿತ್ತು. ನಾನು ಅವರಿಗೆಲ್ಲ ಹಾಕೊಟ್ಬಿಟ್ಟು ನಾನು ಕೂಡ ತಿನ್ನೋಣ ಅಂತ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ಏನಾಯ್ತು, ನಾನು ಕೂಡ ತಿನ್ನೋಣ ಅಂತ ಅನ್ಕೊಂಡು ಅವ್ರಿಗೆ ಹಾಕೊಟ್ಟು ಅವ್ರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ತಿನ್ನೋಣ ಅನ್ನೋಷ್ಟೊತ್ತಿಗೆ ನಮ್ಮ ಮನೆಗೆ ಯಾರೋ ಒಬ್ರು ಬಂದರು. ಯಾರು ಬಂದಾಗ ತಿನ್ನಕ್ಕೆ ಸರಿಯಾಗಲ್ಲ, ಹೊಸ ನಾವು ಊರಿಂದ ಬಂದಿರ್ತೀವಲ್ಲ ಅಂತ ಮಾತಾಡ್ಸೋಕ್ಕೋಸ್ಕರ ಬಂದಿರ್ತಾರೆ. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಹಿಂದೆ ಮುಂದೆ ಎಲ್ಲ ಏನೋ ಸ್ವಲ್ಪ ನೋಡೋದಿತ್ತು, ಕೆಲಸ ಇತ್ತು ಅಂತ ಹೇಳಿ ನೋಡ್ಕೊಂಡು ಅವ್ರು ಹೊರಟ್ರು. ಹೊರಟಾದ್ಮೇಲೆ ಸರಿ ಇವಾಗಾದ್ರೂ ತಿನ್ನೋಣ ಅಂತ ಹೇಳಿ ರೊಟ್ಟಿ ತಿನ್ನಕ್ಕೆ ಕೂತ್ಕೊಂಡೆ. ಸೊ ಈಗ ಟೈಮ್ ಬಂದ್ಬಿಟ್ಟು 9:30 ಆಗಿತ್ತು. ರೊಟ್ಟಿ ನಂಗಂತೂ ಸಖತ್ತು ಖುಷಿ ಆಗ್ಬಿಡ್ತು ರೊಟ್ಟಿ ಜೊತೆ ಪಲ್ಯ ತಿಂತಾ ಇದ್ದಂಗು. ಅದರಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ಆದಾಗ ಯಾರಾದ್ರು ಮಾಡಿಕೊಟ್ರು ಅಂದ್ರೆ ಇನ್ನೂ ಖುಷಿ ಆಗುತ್ತೆ. ಇಷ್ಟ ಆಗಿರೋ ತಿಂಡಿ ಆಗಲಿ ಏನಾದರೂ ಆಗಲಿ ಸಖತ್ತಾಗಿತ್ತು.
ಹಾಗೆ ಇವರಿಬ್ರು ತಿಂಡಿ ತಿನ್ಬಿಟ್ಟು ಬೆಳಗಿನ ಬಿಸಿಲು ಕಾಸೋಣ ಅಂತ ಹೊರಗಡೆ ಬಂದು ಕುತ್ಕೊಂಡಿದ್ದಾರೆ. ನಮ್ಮ ಅಪ್ಪಾಜಿ ಕೂಡ ಬಿಸಿಲು ಕಾಸ್ತಾ ಕುತ್ಕೊಂಡಿದ್ದಾರೆ. ಡಿ ವಿಟಮಿನ್ ಸಿಗುತ್ತಲ್ವಾ ಬೆಳಗಿನ ಬಿಸಿಲಲ್ಲಿ ಅಂತ ಹೇಳಿ ಹೊರಗಡೆ ಕುತ್ಕೊಂಡಿದ್ದಾರೆ. ನಮ್ಮ ಅಪ್ಪಾಜಿ ಹಾಗೆ ನಮ್ಮ ಮನೆಯವರು, ನಮ್ಮ ಅಥರ್ವ ಹಿಂದ್ಗಡೆ ಕುತ್ಕೊಂಡಿದ್ರು. ನಾನು ಕೂಡ ಅವ್ರ ಜೊತೆಗೆ ಜಾಯಿನ್ ಆದೆ. ತಿಂಡಿ ತಿನ್ಬಿಟ್ಟು ನಾನು ಸ್ವಲ್ಪ ಬಿಸಿಲಲ್ಲಿ ಕುತ್ಕೊಂಡೆ. ನಮ್ಮಮ್ಮ ಪಾಪ ರೊಟ್ಟಿ ಮಾಡ್ತಾನೆ ಇದ್ದಾರೆ. ನಾವು ಬಂದಾಗಿಂದ ನಮ್ಮಮ್ಮಂಗೆ ನಾನ್ ಸ್ಟಾಪ್ ಕೆಲಸನೇ ಆಗ್ತಾ ಇದೆ. ಯಾಕಂದ್ರೆ ನಾವು ಬಂದಿರೋದು ಜಾತ್ರೆಗೋಸ್ಕರ. ಅದು ಜಾತ್ರೆ ಅಂದಮೇಲೆ ಸಖತ್ ಕೆಲಸ ಇರುತ್ತಲ್ವಾ, ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ನಮ್ಮ ಅಥರ್ವ ನೋಡಿ, ನಮ್ಮ ಅಥರ್ವ ನೋಡ್ರಿ, ಅಲ್ಲಿರೋ ಯಾರ್ದೋ ಮನೆ ಇರೋ ತೆಂಗಿನಕಾಯಿ ಮರಕ್ಕೆ ತೆಂಗಿನಕಾಯಿ ಹೊಡಿತೀನಿ, ತೆಂಗಿನಕಾಯಿ ಬಿದ್ಮೇಲೆ ನಾವೆಲ್ಲ ಕುಡಿಯೋಣ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅವನು ಹೊಡೆಯೋ ಗುರಿ ಹೋಗಿ ತೆಂಗಿನಕಾಯಿ ಮರಕ್ಕೆ ಹೊಡೆಯೋದು ಯಾವಾಗ, ನಾವು ತೆಂಗಿನಕಾಯಿ ನೀರು ಕುಡಿಯೋದು ಯಾವಾಗ ಗೊತ್ತಿಲ್ಲ, ಎಳ್ನೀರು. ಹಾಗೆ ನಮ್ಮ ತಾತ ತಿಂಡಿ ತಿಂದಿಲ್ಲ, ಅವ್ರ ಬಾ ತಾತ ತಿಂಡಿ ತಿನ್ಬಾ ಅಂತೇಳಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಅಪ್ಪಾಜಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಹಾಗಾಗಿ ಒಂದು ವರ್ಷದಿಂದ ಅವ್ರು ಅಷ್ಟೊಂದು ಸರಿಯಾಗಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಡ್ಯಾಡಿ ತಾತ ಬರ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾ ಇದ್ದಾನೆ. ಹಾಗಾಗಿ ಇವನೇ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಬಾ ತಾತ ಒಳಗಡೆ ತಿಂಡಿ ತಿನ್ನಂತೆ ಬಾ ತಾತ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಒಂದು ವರ್ಷದ ಹಿಂದ್ಗಡೆ ತುಂಬಾ ಸಖತ್ತಾಗಿದ್ರು ನಮ್ಮ ಅಪ್ಪಾಜಿ, ಫುಲ್ಲು ಪೊಲಿಟಿಷಿಯನ್ ಲೈಕ್ ತರ ಇದ್ರು. ಈಗ ಸ್ವಲ್ಪ ಸ್ಟ್ರೋಕ್ ಆಗಿರೋದ್ರಿಂದ ಈಗ ಒಂದ್ ಸ್ವಲ್ಪ ಸುಧಾರಿಸ್ಕೊಂತ ಇದ್ದಾರೆ, ಪರವಾಗಿಲ್ಲ, ಒಂದ್ ರೇಂಜಿಗೆ ಬಂದಿದ್ದಾರೆ. ಒಂದ್ ವರ್ಷ ಆಯ್ತು ಅವ್ರಿಗೆ. ಹೀಗಾಗಿ ನಮ್ಮ ಅಥರ್ವ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಬಾ ತಾತ ರೊಟ್ಟಿ ತಿನ್ನಂತೆ ಬಾ ತಾತ ಅಂತ ಹೇಳಿ, ಅಮ್ಮಮ್ಮ ತಾತನ್ ಕರ್ಕೊ ಬಂದೆ ರೊಟ್ಟಿ ಕೊಡು ಅಂತ ಹೇಳಿ ಒಳಗಡೆ ಹೇಳ್ತಾ ಇದ್ದಾನೆ. ಆಮೇಲೆ ನಮ್ಮಮ್ಮ ಎಲ್ಲೋ ತೆಂಗಿನಕಾಯಿ ಹೇಳಿದ್ದೆ ಕೊಡಕ್ಕೆ ಅಂತ ಹೇಳಿ ತೆಂಗಿನಕಾಯಿ ತಗೊಬರೋಣ ಅಂತೇಳಿ ಹೋಗಿದ್ರು. ಇವಾಗ ಜಾತ್ರೆ ಇರೋದ್ರಿಂದ ತುಂಬಾ ತೆಂಗಿನಕಾಯಿ ಬೇಕಾಗುತ್ತಲ್ವಾ, ಹಾಗಾಗಿ ಹಾಗೆ ಒಂದು ಬಾಳೆಕಾಯಿ ಗೊನೆ ಕೂಡ ತಗೊಬಂದಿತ್ತು ನಮ್ಮಮ್ಮ. ಬಾಳೆಕಾಯಿ ಗೊನೆ ತೆಂಗಿನಕಾಯಿ ತಂದ್ಬಿಟ್ಟೆ, ನಾನು ತಿಂಡಿ ತಿಂತೀನಿ ಅಂತ ಹೇಳಿದ್ರು. ಇವಾಗಲೇ ಆಗೋಗಿತ್ತು 11 ಗಂಟೆ, 10:30 11 ಗಂಟೆ ಟೈಮ್ ಆಗ್ಬಿಟ್ಟಿತ್ತು, ಲೇಟ್ ಆಯ್ತು ನಮ್ಮಮ್ಮ ಎಲ್ಲ ಕೆಲಸ ಮಾಡಿ ತಿಂಡಿ ತಿನ್ನೋಷ್ಟೊತ್ತಿಗೆ. ಸರಿ ಇವಾಗ್ಲಾದ್ರೂ ತಿಂಡಿ ತಿನ್ನೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಫ್ರೀಯಾಗಿ ಕೂತ್ಕೊಳ್ಳೋಣ ಅಂತ ಹೇಳಿ ಈಗ ತಿಂಡಿ ತಿನ್ನಕ್ಕೆ ಕುತ್ಕೊಂತ ಇದ್ದಾರೆ. ಈ ಹಳ್ಳಿ ಕೆಲಸ ಅಂದ್ರೆ ಹಿಂಗೆ ಅಲ್ವಾ, ಆದ್ರೂ ಹಳ್ಳಿ ವಾತಾವರಣ ಚಂದ. ಯಾವಾಗ್ಲೂ ಸಿಟಿಲಿರೋರಿಗೆ ಯಾವಾಗೋ ಒಂದ್ಸರಿ ಹಿಂಗೆ ಹಳ್ಳಿಗೆ ಬಂದ್ಬಿಟ್ರೆ ಎಂತ ಖುಷಿ ಆಗುತ್ತೆ ಗೊತ್ತಾ, ಆ ಖುಷಿ ಹೇಳಕ್ಕೆ ಆಗಲ್ಲ. ಹಾಗೆ ನಾನು ಕೊತ್ತಂಬರಿ ಸೊಪ್ಪು ಸೋಸೋಣ ಅಂತ ಕುತ್ಕೊಂಡಿದ್ದೆ. ನಾನೇನ್ ಜಾಸ್ತಿ ಕೆಲಸನೇ ಮಾಡ್ಲಿಲ್ಲ, ಅದು ಇದು ವಿಡಿಯೋ ಮಾಡೋದ್ರಲ್ಲೇ ಆಗೋಯ್ತು. ನಮ್ಮ ಅತ್ತಿಗೆಗೋಸ್ಕರ ಇದನ್ನ ಮೆಂತೆಗೆ ಮೊಳಕೆ ಬರ್ಸಿಟ್ಟಿದ್ರು ಮೆಂತೆ ಚಟ್ನಿ ಮಾಡೋಕ್ಕೋಸ್ಕರ. ಹಾಗೆ ನಾನು ಸೊಪ್ಪುಗಳನ್ನೆಲ್ಲ ಸೋಸಿ ಇಡ್ತಾ ಇದ್ದೆ. ಟ್ರೈನ್ ಬರುತ್ತೆ ನಮ್ಮ ಮನೆ ಎದುರುಗಡೆನೆ. ಟ್ರೈನ್ ನೋಡಿ ಹೇಗೆ ಹೋಗ್ತಾ ಇದೆ ಅಂತ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಕಾಣಿಸ್ತಾ ಇದೆ ವ್ಯೂ ಅಂತೂ ನೋಡಕ್ಕೆ. ಎದುರುಗಡೆ ಕಾರ್ ಬೇರೆ ನಿಂತಿದೆ, ಹಂಗೆ ಅದು ಸ್ವಲ್ಪ ಅಡ್ಡ ಆಗುತ್ತೆ, ಪರವಾಗಿಲ್ಲ, ಆದ್ರೂ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಹತ್ರ ಅಂತೂ ಈ ತರ ಟ್ರೈನ್ ಕಾಣಿಸ್ತಾ ಇದ್ರೆ ಸಾಕು, ಬಾಯ್ ಬಾಯ್ ಹಾಯ್ ಹಾಯ್ ಮಾಡ್ಕೊಂತ ಅಲ್ಲೇ ನಿಂತು ಬಿಡ್ತಾನೆ. ಹಾಗೆ ಹಿಂದ್ಗಡೆ ಬಂದ್ವಿ ನೋಡ್ಕೊಂತ, ನೀರ್ ಬೇರೆ ಬಿಟ್ಟಿದ್ರು, ಕುಡಿಯೋಕೆ ನೀರ್ ತುಂಬಿಸ್ಬೇಕು ಅಂತ ಹೇಳಿ ನಮ್ಮಮ್ಮ ಹಳೆ ನೀರೆಲ್ಲ ತೆಗೆದು ಕ್ಲೀನ್ ಮಾಡಿ ಹಂಡೆ ತೊಳೆಯೋಣ ಅಂತ ನೋಡ್ತಾ ಇದ್ರು. ನಮ್ಮ ಹತ್ರವ ಅದೇ ನೀರನ್ನ ತಗೊಂಬಂದ್ಬಿಟ್ಟು ನಾನು ಹೂವಿನ ಗಿಡಕ್ಕೆ ಹಾಕ್ತೀನಿ ಅಮ್ಮಮ್ಮ ಅಂತ ಹೇಳಿ ಹೂವಿನ ಗಿಡಕ್ಕೆ ಹಾಕ್ತಾ ಇದ್ದಾನೆ. ಅವನಾದ್ರೂ ಕೆಲಸ ಮಾಡ್ತಿದ್ದಾನಲ್ಲ ಮಾಡ್ಲಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊಂತ ಇದ್ದೀನಿ. ಎಲ್ಲಿ ನೀರ್ ಬೇಗ ಜಾಸ್ತಿ ಹಾಕೋದ್ರೆ ಖಾಲಿ ಆಗ್ಬಿಡುತ್ತೋ, ಮತ್ತೆಲ್ಲಿ ಬಾಟ್ಲಿ ತಗೊಂಡ್ ನೀರ್ ತಗೊಬರಕ್ ಹೋಗ್ಬೇಕು ಅಂತ ಹೇಳಿ ಎಲ್ಲ ಗಿಡಕ್ಕೂ ಸ್ವಲ್ಪನೇ ಹಾಕ್ತೀನಿ ಅಂತೇಳಿ ಅಡ್ಡ ಕೈ ಇಟ್ಕೊಂಡು ಸ್ವಲ್ಪನೇ ನೀರ್ ಹಾಕ್ತಾ ಇದ್ದಾನೆ.
ಅವನಂತೂ ಫುಲ್ ಖುಷಿಯಾಗಿದ್ದಾನೆ ಇಲ್ಲಿ ಬಂದು. ಅಲ್ಲೆಲ್ಲ ಈ ತರ ಎಲ್ಲ ಫ್ರೀಡಮ್ ಸಿಗಲ್ಲ ಅವನಿಗೆ, ಒಳಗಡೆನೆ ಇರ್ಬೇಕಲ್ವಾ, ಹಂಗಾಗಿ ಜೈಲ್ ವಾಸ ಆದಂಗಾಗುತ್ತೆ. ಇಲ್ಲಿ ಬಂದ್ಬಿಟ್ರೆ ಅವನಿಗೆ ಫುಲ್ ಫ್ರೀಡಮ್ ಸಿಕ್ಬಿಡುತ್ತೆ, ಎಲ್ಲಾದ್ರೂ ಹೋಗ್ಬೋದು, ಹಿಂದಾದ್ರೂ ಹೋಗ್ಬೋದು, ಮುಂದಾದ್ರೂ ಹೋಗ್ಬೋದು ಅಂತ ಹೇಳಿ. ಹಾಗಾಗಿ ಅವನಿಗೆ ಅಮ್ಮಮ್ಮ ಊರು ಅಂದ್ರೆ ತುಂಬಾ ಖುಷಿ. ಇಲ್ಲೇ ಎಂಜಾಯ್ ಮಾಡ್ಕೊಂತ ನೀರ್ ಹಾಕಂತ ಆರಾಮಾಗಿದ್ದಾನೆ. ಹಾಗೆ ನಮ್ಮ ಮನೆಯವ್ರು ಕೂಡ ನೋಡ್ತಾ ಇದ್ದಾರೆ, ನಂದೇನ್ ವಿಡಿಯೋ ತೆಗಿತಾ ಇದೀಯಾ, ಅವ್ನ್ ತೆಗಿ, ಅವ್ನ್ ಕೆಲಸ ಮಾಡ್ತಾ ಇದ್ದಾನಲ್ಲ ಅಂತ ಹೇಳ್ತಾ ಇದ್ರು. ನಾನ್ ಕೂಡ ಏನು ಮಾಡ್ತಾ ಇಲ್ಲ, ಸುಮ್ನೆ ಕುತ್ಕೊಂಡು ಅವನ್ನ ನೋಡ್ತಾ ಇದ್ದೀನಿ. ಹಾಗಾಗಿ ನಾನ್ ಕೂಡ ಸುಮ್ನೆ ಕುತ್ಕೊಂಡು ನೋಡ್ತಾ ಇದ್ದೀನಿ. ಹಾಗೆ ಬಿಸಿಲು ಬೇರೆ ಸಖತ್ ಜೋರಾಗಿದೆ ಇವಾಗ. ಬೆಳಗ್ಗೆ ನೋಡಿದ್ರೆ ಚಳಿ, ಆಮೇಲೆ ಹೋಗ್ತಾ ಹೋಗ್ತಾ ಸಖತ್ ಬಿಸಿಲು. ನೋಡಿ ಇಲ್ಲಿ ನೋಡಿ, ಮಲ್ಲಿಗೆ ಗಿಡ ಎಷ್ಟು ಚೆನ್ನಾಗಿ ಚಿಗುರಿದೆ. ನಮ್ಮಮ್ಮ ಕಡ್ದು ಹಾಕಿದ್ದಾರೆ, ಸುಮಾರಾಗ್ಬಿಟ್ಟಿದೆ ಅಂತ ಹೇಳಿ. ಹಾಗೆ ಇದೊಂದು ಬೇರೆ ತರ ಜಾತಿ ಮಲ್ಲಿಗೆ ಗಿಡ. ಹಾಗೆ ಎಲ್ಲ ಸುತ್ತ ನೋಡ್ತಾ ಇದ್ದಾರೆ ನಮ್ಮ ಮನೆಯವ್ರು ನಿಂತ್ಕೊಂಡು ಏನೇನ್ ಹಾಕಿದ್ದಾರೆ ಅಂತ ಹೇಳಿ. ಮಧ್ಯೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಹಾಗೆ ಕುಡಿಯಕ್ಕೆ ನೀರ್ ಬೇರೆ ಬಿಟ್ಟಿದ್ರು, ನೀರ್ ಹಿಡಿಯಕ್ಕೆ ಅಂತ ಹೇಳಿ ನಿಂತ್ಕೊಂಡಿದ್ದಾರೆ, ನೀರ್ ಹಿಡಿತಾ ಇದ್ದಾರೆ. ಹಾಗೆ ನಾನು ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ದೆ. ಹಾಗೆ ಬಾಳೆಗೊನೆ ಕಾಣಿಸ್ತು. ಬಾಳೆ ಮರದಲ್ಲಿ ಬಾಳೆಕಾಯಿ ಬಿಟ್ಟಿದೆ ಅಲ್ವಾ ಅಂತ ಅದನ್ನ ವಿಡಿಯೋ ತಕೊಂಡೆ. ಇದು ಬಸ್ತೆ ಸೊಪ್ಪು ಗೊತ್ತಿದೆ ಅಲ್ವಾ, ಸಾಂಬಾರ್ ಅಂತೂ ಸೂಪರ್ ಆಗಿರುತ್ತೆ ಟೇಸ್ಟ್. ಈಗ ನೆಟ್ಟಿದ್ದಾರೆ, ಅಷ್ಟ್ ಜಾಸ್ತಿ ಏನ್ ಬೆಳೆದಿಲ್ಲ. ಹಾಗೆ ಇಲ್ಲಿ ನಮ್ಮ ಅಡಿಕೆ ಮರ ಹಿಂಗಾರು ಹೊಡೆದಿತ್ತಂತೆ, ಹಾಗಾಗಿ ಅದನ್ನು ಒಂಚೂರು ವಿಡಿಯೋ ಕ್ಯಾಚ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ತಗೊಂಡೆ. ಫಸ್ಟು ಹಿಂಗಾರು ಫಸ್ಟ್ ಟೈಮ್ ಬಿಡ್ತಾ ಇದೆ ಇದು. ಹಾಗೆ ನೀರೆಲ್ಲ ಇಟ್ಕೊಂಡು ಮತ್ತೆ ಟ್ರೈನ್ ಬರೋ ಟೈಮ್ ಆಯ್ತು. ನಮ್ಮ ಅಥರ್ವ ಮತ್ತೆ ಹೊರಗೆ ಓಡ್ ಬಂದ. ಟ್ರೈನ್ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ ನಮ್ಮ ಮನೆ ಎದುರುಗಡೆನೆ. ಬಂದು ನಿಂತ್ಕೊಂಡು ಬಾಯ್ ಬಾಯ್ ಮಾಡ್ತಾ ಇದ್ದಾನೆ. ನಮ್ಮ ವಿಡಿಯೋ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಮುಂದೆ ಕಂಟಿನ್ಯೂಷನ್ ನೋಡಬೇಕು ಅಂದ್ರೆ ನೆಕ್ಸ್ಟ್ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಮತ್ತೆ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಗಾಯ್ಸ್. Bye guys.